ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, ಸ್ವಾತಿ ಚಾನಲ್ಗೆ ಸ್ವಾಗತ. ನಾವು ಮನೆಯಲ್ಲಿ talcum powder ಅನ್ನೋದು ಜಾಸ್ತಿ ಇದ್ದೇ ಇರುತ್ತೆ. ಅದನ್ನು ಒಂದೊಂದು ಸರಿ ಡೇಟ್ ಆಗೋಗಿರುತ್ತಲ್ಲ, manufacturing date ಇರುತ್ತೆ, ಅದು ಡೇಟ್ ಆಗೋಗಿರುತ್ತೆ. ಆ ಡೇಟ್ ಆಗೋಗಿರೋದನ್ನು ನಾವು ಬಿಸಾಕ್ತಾ ಇರ್ತೀವಲ್ಲ, ಅದು ಬಿಸಾಕ್ದಿರ ನಾವು ಯಾವ ರೀತಿ ನಾವು ಮನೆಯಲ್ಲಿ ಯೂಸ್ ಮಾಡ್ಬೋದು, ಅದು ನಮ್ಗೆ ಹೇಗೆ ಯೂಸ್ ಆಗುತ್ತೆ ಅಂತ ಇಂದು ಸ್ವಲ್ಪ ಟಿಪ್ಸನ್ನು ಹೇಳ್ತಿದ್ದೀನಿ. ನಿಮ್ಗೆ ಈ ವಿಡಿಯೋ ಇಷ್ಟವಾದಲ್ಲಿ ಯಾರಾದರೂ ಹೊಸದಾಗಿ ನನ್ನ ಚಾನಲನ್ನು ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನ ಎಲ್ಲ ನೋಟಿಫಿಕೇಷನ್ ಬರುತ್ತೆ. ನಾನು ಮಾಡುವ ಹೊಸ ಹೊಸ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವು ಬೇಗ ನನ್ನ ವೀಡಿಯೋಸನ್ನು ನೋಡ್ಬೋದು. ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇನ್ನು ಲೇಟ್ ಮಾಡದೆ ಆ talcum ಪೌಡ್ರಿಂದ ಏನೆಲ್ಲ ಯೂಸ್ ಇದೆ ಅಂತ ವಿಡಿಯೋನ ನೋಡೋಣ ಬನ್ನಿ. ವಿಡಿಯೋನ ಲಾಸ್ಟ್ವರೆಗೂ ನೋಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಎಲ್ಲೂ ಸ್ಕಿಪ್ ಮಾಡದೆ ಲಾಸ್ಟ್ವರೆಗೂ ನೋಡಿ. ನಿಮಗೆ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, talcum ಪೌಡರಿಂದ ಏನೆಲ್ಲ ಯೂಸ್ ಇದೆ ಅಂತ ನೋಡೋಣ. ಫಸ್ಟ್ ನಾನು ಒಂದು ಪಾತ್ರೆಯಲ್ಲಿ ಸ್ವಲ್ಪ ಒಂದು ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಅದರಲ್ಲಿ ಸ್ವಲ್ಪ ಪೌಡರನ್ನು ಹಾಕ್ಕೊತಾ ಇದ್ದೀನಿ. ಇದು ಪೌಡರು ಡೇಟ್ ಆಗೋಗಿರೋಂಥ ಪೌಡರು, ಬಿಸಾಕೋದು ಯಾಕೆ ಅಂತ ನಾನು ಈ ರೀತಿ ಟಿಪ್ಸನ್ನು ಯೂಸ್ ಮಾಡ್ತಿದ್ದೀನಿ. ನನಗಂತೂ ತುಂಬ ಚೆನ್ನಾಗಿ ವರ್ಕ್ ಆಗಿದೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬಾ ವರ್ಕ್ ಆಗುತ್ತೆ. ನಿಮ್ಗೆ ಯಾವ ರೀತಿ ವರ್ಕ್ ಆಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈಗ ಈ ನೀರು ಚೆನ್ನಾಗಿ ಕುದಿ ಬರಬೇಕು, ಚೆನ್ನಾಗಿ ಮಿಕ್ಸ್ ಮಾಡೋಣ. ಈ ರೀತಿ ಚೆನ್ನಾಗಿ ಕುದಿ ಮಾಡಿದ ನಂತರ ಇದು ಏನಕ್ಕೆಲ್ಲ ಯೂಸ್ ಆಗುತ್ತೆ, ಯಾವ ರೀತಿ ನಾವು ಯೂಸ್ ಮಾಡ್ಬೋದು ಅಂತ ತೋರಿಸ್ತೀನಿ. ಈ ವಿಡಿಯೋ ಲಾಸ್ಟ್ವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಈಗ ಚೆನ್ನಾಗಿ ಇದು ಕುದಿ ಬರಬೇಕು, ಚೆನ್ನಾಗಿ ಬಾಯ್ಲ್ ಆಗಬೇಕು. ಈ ರೀತಿ ಒಂದು ಗ್ಲಾಸಷ್ಟು ನೀರಾದರೆ ಸಾಕು. ನಿಮ್ಗೆ ಇನ್ನೂ ಬೇಕು ಅಂದರೆ ಇನ್ನೂ ಸ್ವಲ್ಪ ನೀರಾದರೂ ಹಾಕ್ಕೋಬೋದು, ಏನೂ ಪರವಾಗಿಲ್ಲ. ಇದನ್ನು ಚೆನ್ನಾಗಿ ನಾವು ಬಾಯ್ಲ್ ಮಾಡ್ಕೊಳ್ಳೋಣ, ಕುದಿಸಬೇಕು ಚೆನ್ನಾಗಿ. ನೋಡಿ, ಹಾಗೆ ಕುದಿ ಬರ್ತಾ ಇದೆ. ಇದನ್ನು ನಾವು ಒಂದು ಸ್ಪ್ರೇ ಬಾಟಲ್ಗೆ ನೀವು ಹಾಕ್ಕೋಬೇಕು. ಒಂದು ವೇಸ್ಟ್ ಬಾಟಲ್ ಇರುತ್ತಲ್ಲ, ಆ ವೇಸ್ಟ್ ಬಾಟಲ್ ಆಗಿರ್ಬೋದು, ಇಲ್ಲಾಂದರೆ ಒಂದು ಸ್ಪ್ರೇ ಬಾಟ್ಲ್ ಆಗಿರ್ಬೋದು, ಅದರಲ್ಲಿ ಈ ನೀರನ್ನು ಹಾಕ್ಕೊಳ್ಳೋಣ. ಈಗ ನಾನು ಕುದಿ ಬಂದಿದ್ದಾಯಿತು, ಚೆನ್ನಾಗೆ ಬಿಸಿ ಆಗಿದೆ. ಇದನ್ನು ನಾನು ಒಂದು ಬೌಲಲ್ಲಿಗೆ ಹಾಕ್ಕೊತಾ ಇದ್ದೀನಿ. ಇದು talcum powder ಕಡಿಮೆ ಇರೋದ್ರಿಂದ ನಾನು ಕಡಿಮೆ ಮಾಡ್ಕೊಂಡಿದ್ದೀನಿ. ಈ ರೀತಿ ನಾನೊಂದು ಬೌಲ್ಗೆ ಹಾಕ್ಕೊತಾ ಇದ್ದೀನಿ, ಬಾಟ್ಲ್ ಯಾವುದೂ ಇಲ್ಲ. ಸೊ ನಾನು ಸ್ವಲ್ಪ ಬೌಲ್ಗೆ ಹಾಕ್ಕೊತಾ ಇದ್ದೀನಿ. ಈ talcum powder ನಮ್ಗೆ ತುಂಬಾ ಉಪಯೋಗ ಬರುತ್ತೆ. ಅದು ಯಾವ ರೀತಿ ಅಂತ ತೋರಿಸ್ತೀನಿ. ತುಂಬಾ ಯೂಸ್ಫುಲ್ ಆಗುವಂಥ talcum powder ತುಂಬಾ ಚೆನ್ನಾಗಿರುತ್ತೆ. ಸ್ಮೆಲ್ ಕೂಡ ಅದು ಕುದಿ ಬರ್ತಾ ಇದ್ದಂಗೆ ಸ್ಮೆಲ್ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ನಾವು talcum powder ಏನಕ್ಕೆ ಯೂಸ್ ಮಾಡ್ತೀವಿ? ನಮಗೆ ಬ್ಯಾಡ್ ಸ್ಮೆಲ್ ಬರ್ದಿರೋ ಒಳ್ಳೆ ಗುಡ್ ಸ್ಮೆಲ್ ಬರಬೇಕು ಅಂತ ನಾವು ಯೂಸ್ ಮಾಡ್ತಾ ಇರ್ತೀವಲ್ಲ, ಅದೊಂದೊಂದು ಸಾರಿ ಜಾಸ್ತಿ ಏನಾದ್ರು ತಂದುಬಿಟ್ರೆ ನಾವು ಏನಂತ ಸ್ವಲ್ಪ ಹಾಕ್ಕೊತೀವಿ, ಸ್ವಲ್ಪ ಹಾಗೆ ಇರುತ್ತೆ. ಸೊ ಅದು ಜಾಸ್ತಿ ಮಿಕ್ಕಿರುವಾಗ ಡೇಟು ಬೇಗ ಆಗೋಗುತ್ತೆ, ನಾವು ಬಿಸಾಕ್ತಾ ಇರ್ತೀವಿ. ಅದು ಬಿಸಾಕೋಗೋ ಬದಲು ಈ ರೀತಿ ನಾವು ಯೂಸ್ ಮಾಡಿದ್ರೆ ಸಾಕು. ನಾವು ಮನೆಯಲ್ಲಿ ಕರ್ಟನ್ಸನ್ನು ಹಾಕ್ಕೊಂಡಿರ್ತೀವಲ್ಲ, ಆ ಕರ್ಟನ್ಸ್ಗೆ ಈ ರೀತಿ ಸ್ಪ್ರೇಯನ್ನು ಹಾಕ್ಬಿಡಿ. ಈ ರೀತಿ ಹಾಕಿದ್ರೆ ಒಳ್ಳೆ ಗುಡ್ ಸ್ಮೆಲ್ ಅನ್ನೋದು ಬರುತ್ತೆ, ಒಳ್ಳೆ ಚೆನ್ನಾಗಿ ಸ್ಮೆಲ್ ಅನ್ನೋದು ಬರುತ್ತೆ. ಮತ್ತು ನಾವು ಈ ರೀತಿ ರಬ್ಬರ್ ಬ್ಯಾಂಡ್ಸನ್ನು ತಗೊಂಡಿರ್ತೀವಲ್ಲ, ದುಡ್ಡಿಗೆ ಹಾಕುವಂಥ ಬ್ಯಾಂಡ್ಸು, ಅವು ಈ ರೀತಿ ನೋಡಿ ಒಂದಕ್ಕೊಂದು ಹತ್ಕೊಂಡ್ಬಿಟ್ಟು ಅದು ಮತ್ತೆ ಬೇಗ ಬರೋದಿಲ್ಲ, ಆ ರೀತಿ ಆಗೋಗಿದೆ. ಅದು ಹಾಗಾಗ್ದಿರ ಇರಬೇಕಂದ್ರೆ ಒಂದು ಸ್ವಲ್ಪ ಈ ಪೌಡರನ್ನು ಅದರಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಡಿ. ಈ ರೀತಿ ಒಂದು ಬಾಕ್ಸಲ್ಲಿ ಹಾಕ್ಕೊಂಡ್ಬಿಡಿ. ಈ ರೀತಿ ಹಾಕ್ಕೊಳ್ಳೋದ್ರಿಂದ ಆ ರೀತಿ ಮತ್ತೆ ಒಂದಕ್ಕೊಂದು ಮೆತ್ಕೊಳ್ಳೋದಿಲ್ಲ, ನಾವು ಈಸಿಯಾಗಿ ತಗೋಬೋದು. ಮತ್ತು ಒಂದು ಟಿಶ್ಯೂ ಪೇಪರ್ ತಗೊಳ್ಳಿ. ಟಿಶ್ಯೂ ಪೇಪರಲ್ಲಿ ಈ ರೀತಿ ಪೌಡರನ್ನು ಚೆನ್ನಾಗಿ ಹಾಕ್ಕೊಳ್ಳಿ. ಈ ಟಿಶ್ಯೂ ಪೇಪರನ್ನು ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಈ ರೀತಿ ಚೆನ್ನಾಗಿ ಫೋಲ್ಡ್ ಮಾಡ್ಕೊಳ್ಳಿ. ಈ ಫೋಲ್ಡ್ ಮಾಡಿದ್ದನ್ನು ಎಲ್ಲಿ ಹಾಕಬೇಕು ಅಂತ ತೋರಿಸ್ತೀನಿ. ನಾವು ರೇಷ್ಮೆ ಸ್ಯಾರಿ ಆಗಿರ್ಬೋದು, ವರ್ಕ್ ಸ್ಯಾರಿ ಆಗಿರ್ಬೋದು, ನಾವು ವಾಶ್ ಮಾಡೋಕ್ಕೆ ಹೋಗೋದಿಲ್ಲ. ಸುಮ್ಮನೆ ಹಂಗೆ ಕಟ್ಕೊಂಡು ಮತ್ತು ಬಿಚ್ಚಿಬಿಟ್ಟು ಕಬೋರ್ಡ್ಸಲ್ಲೇ ಫೋಲ್ಡ್ ಮಾಡಿ ಇಟ್ಬಿಡ್ತೀವಿ. ಅದಂತೂ ಒಂದು ಸೆಕೆಗೆ ತುಂಬ ಸ್ವಲ್ಪ ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತೆ. ಆ ಕಬೋರ್ಡಲ್ಲಿ ಸ್ವಲ್ಪ ಒಂದೊಂದು ಟೈಮಲ್ಲಿ ಬ್ಯಾಡ್ ಸ್ಮೆಲ್ ಅನ್ನೋದು ಬರ್ತಾ ಇರುತ್ತೆ. ಈ ಪೌಡರನ್ನು ಈ ರೀತಿ ಟಿಶ್ಯೂ ಪೇಪರ್ ಹಾಕ್ಬಿಟ್ಟು ಈ ರೀತಿ ಇಡೋದ್ರಿಂದ ನಮಗೆ ಬ್ಯಾಡ್ ಸ್ಮೆಲ್ ಅನ್ನೋದು ಬರೋದಿಲ್ಲ, ಒಳ್ಳೆ ಗುಡ್ ಸ್ಮೆಲ್ಲು, ಒಳ್ಳೆ ಸುವಾಸನೆ ಅನ್ನೋದು ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಈ ರೀತಿ ನೀವು ಬೇಕಾದರೆ ಒಂದೊಂದು ಸೀರೆ ಅಲ್ಲಿ ಕೂಡ ಒಂದೊಂದು ಸೀರೆ ತಗೊಂಡು ಅದರಲ್ಲಿ ಒಳಗಡೆ ಇಟ್ಬಿಟ್ಟು ಈ ರೀತಿ ಫೋಲ್ಡ್ ಮಾಡಿ ಇಡ್ಬೋದು, ತುಂಬಾ ಯೂಸ್ ಆಗುತ್ತೆ. ಮತ್ತು ಏನಾಗುತ್ತಂದರೆ ನೈಟು ನಾವು ಶಿಂಕೆಲ್ಲ ತೊಳೆದು ಬಿಡ್ತೀವಲ್ಲ, ಅದರಲ್ಲೂ ಕೂಡ ಸ್ವಲ್ಪ ಬ್ಯಾಡ್ ಸ್ಮೆಲ್ ಅನ್ನೋದು ಬರುತ್ತೆ, ಮತ್ತು ಜಿರಳೆಗಳು ಕೂಡ ಬರ್ತಾ ಇರುತ್ತೆ. ಆ ರೀತಿ ಬರಬಾರ್ದಂದ್ರೆ ಸ್ವಲ್ಪ ಈ ಪೌಡರನ್ನು ಹಾಕ್ಬಿಟ್ರೆ ನಮಗೆ ಆ ಬ್ಯಾಡ್ ಸ್ಮೆಲ್ ಅನ್ನೋದು ಕಡಿಮೆ ಆಗುತ್ತೆ. ಮತ್ತು ನಾವು ಮನೆಯಲ್ಲಿ ಈ ರೀತಿ ಸಾಲಾಗಿ ಇರುವೆಗಳನ್ನೋದು ಹೋಗ್ತಾನೆ ಇರುತ್ತೆ. ಆ ಇರುವೆಗಳನ್ನು ತಡೆಯೋಕ್ಕೆ ಕೂಡ ಈ ರೀತಿ ಅಲ್ಲಲ್ಲಿ ನಾವು ಈ ಪೌಡರನ್ನು ಹಾಕ್ಬಿಟ್ರೆ ನಮಗೆ ಆ ಪೌಡರ್ ಹಾಕೋದ್ರಿಂದ ನಮಗೆ ಆ ಇರುವೆಗಳನ್ನೋದು ಬರೋದಿಲ್ಲ. ನೋಡಿದ್ರಲ್ಲ talcum ಪೌಡರಿಂದ ಎಷ್ಟೆಲ್ಲ ಯೂಸ್ ಇದೆ ಅಂತ. ನಿಮಗೆ ವಿಡಿಯೋ ಇಷ್ಟವಾಯಿತಾ? ಹಾಗಾದರೆ ಒಂದು ಲೈಕ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನೀವೇ ಒಂದು ಸಾರಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ನನಗೆ ಕಾಮೆಂಟ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thanks for watching.